ಹಾಯ್ ಎಲ್ಲರಿಗೂ ನಮಸ್ಕಾರಗಳು. Welcome back to Shwetha vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ I hope ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇನ್ನು ಅಕ್ಷಯ ತೃತೀಯ ಅಂತ ಬರ್ತಾ ಇದೆ. ಪ್ರತಿ ವರ್ಷ ಅಕ್ಷಯ ತೃತೀಯನ ಎಲ್ಲರೂ ಚೆನ್ನಾಗಿ ಆಚರಿಸ್ಕೊಳ್ತಾ ಇರ್ತಾರೆ. ಇನ್ನು ವರ್ಷ ಎಲ್ಲ ದುಡಿದ್ಬಿಟ್ಟು ಇನ್ನು ಅಕ್ಷಯ ತೃತೀಯ ದಿವಸ ಗೋಲ್ಡು ಮತ್ತು ಸಿಲ್ವರ್ ಪರ್ಚೇಸ್ ಮಾಡೋರು ಸಹಿತ ಇರ್ತೀರ. ಇನ್ನು ನಾನು ಕೂಡ ಹಾಗೇನೆ ಪ್ರತಿ ವರ್ಷ ಏನಾದ್ರು ಒಂದು ಸಿಲ್ವರ್ ಆಗಿ ಗೋಲ್ಡ್ ಆಗಲಿ ಪರ್ಚೇಸ್ ಮಾಡ್ಕೋತೀನಿ. ಅಕ್ಷಯ ತೃತೀಯ ಅಂತ ಹೇಳಿದ್ರೆ ಗೋಲ್ಡು ಸಿಲ್ವರ್ ಪರ್ಚೇಸ್ ಮಾಡಬೇಕು ಅಂತ ಏನಿಲ್ಲ, ಒಂದು ಸಿರಿಧಾನ್ಯಗಳನ್ನ ಪರ್ಚೇಸ್ ಮಾಡಿದರೂ ಕೂಡ ತುಂಬಾ ಒಳ್ಳೆಯದಾಗತ್ತೆ. ಇನ್ನು ನಾವು ಯಾವ ರೀತಿ ಪಾಲಿಸ್ಕೊಂಡು ಬಂದಿರ್ತೀವೋ ಆ ರೀತಿ ಪಾಲಿಸೋದು ಕೂಡ ತುಂಬಾ ಉತ್ತಮ ಅಂತಲೂ ನಾನು ತಿಳ್ಕೊಂಡಿದ್ದೀನಿ. ನಮ್ಮ ಕೈಯಲ್ಲಿ ಆದಷ್ಟು ನಾವು ಗೋಲ್ಡು ಆಗಲೇ ಸಿಲ್ವರು ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ನಾನು ಕೂಡ ಫರ್ ಇಯರ್ ಒಂದು ಏನು ಇನ್ವೆಸ್ಟ್ಮೆಂಟ್ ಅಂತ ಸೇಫಾಗಿ ಮಾಡಿಟ್ಕೊಂಡಿರ್ತೀವಿ. ಹಾಗಾಗಿ ಅಕ್ಷಯ ತೃತೀಯ ದಿನ ನಾನು ಒಂದು ಗೋಲ್ಡ್ ಮತ್ತು ಸಿಲ್ವರ್ನ ಪರ್ಚೇಸ್ ಮಾಡೋಣ ಅಂತ ಹೇಳಿಬಿಟ್ಟು ಇವತ್ತಿನ ಬ್ಲಾಗಲ್ಲಿ ನಾನು ಏನು ಪರ್ಚೇಸ್ ಮಾಡಿದೆ, ಏನೆಲ್ಲ ತೊಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ನೋಡೋಣ ಬನ್ನಿ. ಇನ್ನು ಬೆಳಗ್ಗೆನೇ ಅಮ್ಮನ ಮನೆಗೆ ಹೋಗಬೇಕಾಗಿರೋದ್ರಿಂದ ಬೇಗನೆ ಎದ್ದು ಸ್ವಲ್ಪ ಸೋಯಾ ಚಂಕ್ಸ್ ಪಲಾವ್ನ ಟಿಫನ್ಗೆ ಮಾಡ್ಕೊಂಡಿದ್ದೆ. ಇನ್ನು ಟಿಫನ್ ಮಾಡಿಟ್ಬಿಟ್ಟು ಹಸ್ಬೆಂಡ್ಗೆ ಟಿಫನ್ ಬೇಕಾಗತ್ತಂತ ಹೇಳಿಬಿಟ್ಟು ಇನ್ನು ಸೋಯಾ ಚಂಕ್ಸ್ ಪಲಾವ್ ತುಂಬಾ ಈಸಿಯಾಗಿ ಆಗುತ್ತೆ. ಇನ್ನು ಅದು ಕೂಡ ಬಿಸಿ ನೀರು ಕಾಯಿಸಿಟ್ಟಿರೋದ್ರಿಂದ ಬೇಗನೂ ಸಹಿತ ಆಯಿತು. ಇನ್ನು ಟಿಫನ್ ಎಲ್ಲ ಮುಗಿಸ್ಕೊಂಡು ನಾನು ಬಂದಿದ್ದು ಹೇಳಿದ್ನೆಲ್ಲ ಅಕ್ಷಯ ತೃತೀಯಗೆ ಸ್ವಲ್ಪ ಗೋಲ್ಡು ಮತ್ತು ಸಿಲ್ವರು, ಇನ್ನು ಮದುವೆನೂ ಸಹಿತ ಬರ್ತಾಯಿದ್ದೆ, ಹಾಗಾಗಿ ತೊಗೊಳ್ಳೋಣ ಅಂತ ಬಂದಿದ್ದೆ. ಇನ್ನು ನಾನು ಬಂದಿರೋದು ನಮ್ಮ ಅಮ್ಮನ ಮನೆ ಹತ್ರ ಇರುವಂತಹ ಪದ್ಮಶ್ರೀ ಜ್ಯುವೆಲರ್ಸ್ ಅಂತ ಹೇಳಿಬಿಟ್ಟು, ಇದು ಬಂದು ಬೇಗೂರು ಮೇನ್ ರೋಡು ಹೊಂಗಸಂದ್ರದಲ್ಲಿ ಲೊಕೇಟ್ ಆಗಿರೋದು. ಲೊಕೇಶನ್ ಕೂಡ ಶೇರ್ ಮಾಡಿರ್ತೀನಿ. ಇನ್ನು ಈ ಶಾಪಲ್ಲಿ ತುಂಬಾ variety of types of silver ಮತ್ತು ಗೋಲ್ಡ್ ಇದೆ. ಮತ್ತು ಕಸ್ಟಮರ್ನೂ ಅಷ್ಟೇ ಈ ಒಂದು ಶಾಪಲ್ಲಿ ತುಂಬಾ ಚೆನ್ನಾಗಿ ಸಹಿತ ಏನು ಮಾತಾಡಿಸ್ತಾರೆ ಮತ್ತು ತೋರಿಸೋದು ಅಷ್ಟೇ ಒಳ್ಳೆ ರೀತಿಯಲ್ಲಿ ತೋರಿಸ್ತಾರೆ. ಪ್ರತಿಯೊಂದು ನಾವು ಒಂದು ಜ್ಯುವೆಲರಿ ತೊಗೋಬೇಕು ಅಂತ ಹೇಳಿದ್ರೆ ಪದ್ಮಶ್ರೀ ಜ್ಯುವೆಲರ್ಸಲ್ಲೇ ಮಾಡಿಸ್ಕೊಳ್ಳೋದು. ನಾನು ಕೂಡ ಹಾಗೆ ಈ ಒಂದು ಹಾರ ಮತ್ತು ನನ್ನ ಒಂದು ಮಾಂಗಲ್ಯ ಸರನೂ ಸಹಿತ ಮಾಡಿಸ್ಕೊಂಡಿದ್ದೆ. ನ್ಯೂ ಡಿಸೈನು ತುಂಬಾ ಚೆನ್ನಾಗಿ ಮಾಡಿಕೊಟ್ಟಿದ್ರು.
ಇವತ್ತಿನ ಮಿನಿ ಬ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇನ್ನು ನಾಳಿನ ಮಿನಿ ಬ್ಲಾಗಲ್ಲಿ ಸಿಗೋಣ ಅಂತ ತಿಳಿಸ್ತಾ, ನೀವೆಲ್ಲ ಅಕ್ಷಯ ತೃತೀಯಗೆ ಏನೆಲ್ಲ ಪರ್ಚೇಸ್ ಮಾಡಿದ್ದೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್.